Bigg Boss Kannada ಹನ್ನೊಂದು ಅಂತಿಮ ಘಟ್ಟಕ್ಕೆ ತಲುಪಿದೆ. ಗ್ರ್ಯಾಂಡ್ ಫಿನಾಲೆ ವಾರ ಚಾಲ್ತಿಯಲ್ಲಿದೆ. ಇದೇ ಶನಿವಾರ ಹಾಗೂ ಭಾನುವಾರ, ಅರ್ಥಾತ್ ಜನವರಿ ಇಪ್ಪತ್ತೈದು ಮತ್ತು ಜನವರಿ ಇಪ್ಪತ್ತಾರರಂದು Bigg Boss ಕನ್ನಡ ಹನ್ನೊಂದು ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಹೋಸ್ಟ್ ಆಗಿ Kiccha Sudeep ನಡೆಸಿಕೊಡುವ ಕಟ್ಟಕಡೆಯ ಫಿನಾಲೆ ಇದು. ಈ ಬಗ್ಗೆ Kiccha Sudeep ಭಾವುಕ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಕಳೆದ ಹನ್ನೊಂದು ಸೀಸನ್ಗಳಿಂದ ನಾನು Bigg Boss ಕಾರ್ಯಕ್ರಮವನ್ನ ಖುಷಿಯಿಂದ ನಡೆಸಿಕೊಟ್ಟಿದ್ದೇನೆ. ನೀವೆಲ್ಲರೂ ತೋರಿದ ಪ್ರೀತಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹೋಸ್ಟ್ ಆಗಿ ನಾನು ನಡೆಸಿಕೊಡುವ ಕಡೆಯ ಫಿನಾಲೆ ಇದು. ನಿಮ್ಮೆಲ್ಲರಿಗೂ ಮನರಂಜನೆ ನೀಡಲು ನಾನು ನನ್ನ ಬೆಸ್ಟ್ ಅನ್ನ ನೀಡ್ತೇನೆ. ಇದು ಖಂಡಿತವಾಗಿಯೂ ಅವಿಸ್ಮರಣೀಯ ಪಯಣ. ಈ ಕಾರ್ಯಕ್ರಮವನ್ನ ನನ್ನ ಕೈಲಾದಷ್ಟು ಅತ್ಯುತ್ತಮವಾಗಿ ನಿಭಾಯಿಸಿದ್ದಕ್ಕೆ ನನಗೆ ಖುಷಿ ಇದೆ. ಈ ಅವಕಾಶ ಕೊಟ್ಟ ಕಲರ್ಸ್ ಕನ್ನಡ ವಾಹಿನಿಗೆ ನನ್ನ ಧನ್ಯವಾದಗಳು ಎಂದು ಎಕ್ಸ್ನಲ್ಲಿ Kiccha Sudeep ಪೋಸ್ಟ್ ಮಾಡಿದ್ದಾರೆ. Kiccha Sudeep ಅವರ ಈ ಪೋಸ್ಟ್ ವೈರಲ್ ಆಗಿದೆ. Kiccha Sudeep ಅವರ ಪೋಸ್ಟ್ ಕಂಡು ಅಭಿಮಾನಿಗಳು ಸಹ ಭಾವುಕರಾಗಿದ್ದಾರೆ. ಇದು ತಮ್ಮ ಕಡೆಯ ಸೀಸನ್ ಅಂತ ಸುದೀಪ್ ಅನೌನ್ಸ್ ಮಾಡಿದ್ದಾರೆ. ಆ ಮೂಲಕ ಒಂದು ಯುಗಾಂತ್ಯವಾಗಲಿದೆ, ಹನ್ನೊಂದು ವರ್ಷಗಳ ಯಶಸ್ವಿ ಪಯಣ ಅಂತ್ಯವಾಗಲಿದೆ ಅಂತ ಫ್ಯಾನ್ಸ್ ಟ್ವೀಟ್ ಮಾಡಿದ್ದಾರೆ.